ನಮಸ್ಕಾರ ಫ್ರೆಂಡ್ಸ್, ನನ್ನ Kannada Law Hints ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ಲಾಸ್ಟ್ ಒಂದು ವಿಡಿಯೋ ಹಾಕಿದ್ದೆ, ಇಂಟ್ರೊಡಕ್ಷನ್ ವಿಡಿಯೋ ಹಾಕಿದ್ದೆ ನನ್ನ ಚಾನಲಲ್ಲಿ. ಅದಕ್ಕೆ ಒಳ್ಳೆ ರೆಸ್ಪಾನ್ಸ್ ಬಂದಿದೆ. ಹಾಗೆ ಇವತ್ತು ಒಂದು ಹೊಸ ಟಾಪಿಕ್ಕು, ಅಂದರೆ ಯಾರಿಗೇ ಆಗಲಿ ಒಂದು ಏನು ಒಂದು ಹೊಸ ಟಾಪಿಕ್ ನೊಂದಿಗೆ ನಾನು ಇವತ್ತು ಬಂದಿದ್ದೀನಿ. ಆ ಟಾಪಿಕ್ ಏನಂದರೆ, ನಿಮಗೆ ಯಾವ ಕೋರ್ಟಲ್ಲಿ ನಂದು ಕೇಸ್ ಇದೆ, ಆ ಕೇಸ್ ಏನಾಗಿದೆ, ಆ ಕೇಸು ಡೇಟ್ ಯಾವಾಗ, ಅದು ಯಾರಿಗೂ ನಿಮಗೆ ಅಷ್ಟು ಗೊತ್ತಾಗಲ್ಲ. ಆನ್ಲೈನಲ್ಲಿ ನಿಮ್ಗೆ ಏನಾಗಿದೆ, ಯಾವ ಪ್ರೊಸೀಜರಲ್ಲಿದೆ, ಏನೇನು ಲಾಸ್ಟ್ ಹಿಯರಿಂಗ್ ಡೇಟಲ್ಲಿ ಏನಾಗಿದೆ, ಫಸ್ಟ್ ಹಿಯರಿಂಗ್ ಡೇಟಲ್ಲಿ ಏನಾಗಿದೆ, ಮಿಡಲಲ್ಲಿ ಏನಾಗಿದೆ, ಯಾವ್ಯಾವ ಅಪ್ಲಿಕೇಶನ್ಸ್ ಹಾಕಿದ್ದಾರೆ, ಏನು ಪ್ರೊಸೀಜರ್ ಕಂಪ್ಲೀಟ್ ಆಗಿದೆ, ಇದೆಲ್ಲ ಕಂಪ್ಲೀಟಾಗಿ ನೀವು ತಿಳ್ಕೊಬೇಕಂತಂದ್ರೆ ನಿಮಗೆ ಒಂದು ಆ್ಯಪ್ ಮುಖಾಂತರ ನೀವು ಎಲ್ಲ, ನೀವೆಲ್ಲಿ ಒಂದು ಮೊಬೈಲ್ ಇದ್ರೆ ಸಾಕು, ಆ ಮೊಬೈಲಲ್ಲಿ ಆ್ಯಪ್ನ ಡೌನ್ಲೋಡ್ ಮಾಡಿದ್ರೆ ಸಾಕು. ಆ ಆ್ಯಪ್ ಮುಖಾಂತರ ಪಿನ್ ಟು ಪಿನ್ ನೀವು ನಿಮ್ಮ ಕೇಸ್ ಬಗ್ಗೆ ಯಾವ ಸೆಕ್ಷನ್ಸ್ ಇದೆ, ಯಾವ ಸ್ಟೇಷನ್, FIR ಎಲ್ಲ ತಿಳ್ಕೊಬಹುದು. ನಿಮಗೆ ನಿಮ್ದು ನಂಬರ್, ಕೇಸ್ ನಂಬರ್ ಒಂದು ನಿಮ್ಮ ಹತ್ರ ಇದ್ರೆ ಸಾಕು, ಆ ಕೇಸ್ ನಂಬರಿಂದ ನೀವು ಎಲ್ಲವನ್ನೂ ತಿಳ್ಕೊಬಹುದು. ಪ್ರಾಮುಖ್ಯವಾಗಿ ಆ ಆ್ಯಪ್ ಮುಖಾಂತರ ಹೇಗೆ ನೀವು ನಿಮ್ಮ ಕೇಸ್ ಬಗ್ಗೆ, ನಿಮ್ಮ ಕೇಸ್ ಡೀಟೇಲ್ಸ್ನ ನೋಡ್ಬೋದು ಅಂತ ನಾನಿವತ್ತು ಎಕ್ಸಾಂಪಲ್ ವಿಡಿಯೋ ಒಂದಿಗೆ ನಿಮಗೆ ಯಾವ ಥರ ನೋಡಬೇಕು, ಯಾವ ಡಿಸ್ಟ್ರಿಕ್ಟ್ ಚೇಂಜ್ ಮಾಡಬೇಕು, ತಾಲೂಕ್ ಚೇಂಜ್ ಮಾಡಬೇಕು, ಕೋರ್ಟ್ನ ಹೆಂಗೆ ರೆಕಗ್ನೈಸ್ ಮಾಡಬೇಕು, ನಿಮ್ಮ ಕೇಸು ನಂಬರ್ ಯಾವುದಿರುತ್ತೆ, ಆ ಕೇಸ್ ನಂಬರ್ ಮುಖಾಂತರ ನಿಮ್ದು ಏನೇನು ಸ್ಟೇಟಸಲ್ಲಿ, ಯಾವ ಸ್ಟೇಟಸಲ್ಲಿದೆ, ಏನೇನು ಆಗಿದೆ ನಿಮ್ಮ ಕೇಸಲ್ಲಿ, ಹಾಗೂ ನೆಕ್ಸ್ಟ್ ಹಿಯರಿಂಗ್ ಡೇಟ್ ಯಾವಾಗ, ಲಾಸ್ಟ್ ಹಿಯರಿಂಗ್ ಡೇಟಲ್ಲಿ ಏನಾಯಿತು, ನಿಮಗೆ ಫಸ್ಟ್ ಹಿಯರಿಂಗ್ ಡೇಟಿಂದ ಈ ನೆಕ್ಸ್ಟ್ ಹಿಯರಿಂಗ್ ಡೇಟ್ವರೆಗೂ ನಿಮ್ಗೆ ಎಲ್ಲ ಸ್ಟೇಜಸಲ್ಲಿ ಏನೇನಾಗಿದೆ ಕಂಪ್ಲೀಟಾಗಿ ಡೀಟೇಲ್ ಅದರಲ್ಲಿ ಏನೋ ಆರ್ಡ್ರು ಏನಾಗಿದೆ ಅದೆಲ್ಲ ಕಂಪ್ಲೀಟಾಗಿ ಬರುತ್ತೆ. ಮತ್ತೆ ಅದರಲ್ಲಿ ನಿಮಗೆ ಡಿಪೋಸಿಷನ್ ಸಿಗುತ್ತೆ, ಕ್ರಾಸ್ ಎಕ್ಸಾಮಿನೇಷನ್ ಆಗಿರೋದು, ಕಂಪ್ಲೀಟಾಗಿ ಎಲ್ಲ ಡೀಟೇಲ್ಸು ಅದರಲ್ಲೇ ಸಿಗುತ್ತೆ ನಿಮ್ಗೆ. ಇವತ್ತು ನಾನು ಆ ವಿಡಿಯೋ ಮುಖಾಂತರ, ನೆಕ್ಸ್ಟ್ ಒಂದು ವಿಡಿಯೋ ಮುಖಾಂತರ ನಿಮಗೆ ಏನೇನು ಅದರಲ್ಲಿ ನೀವು ಯಾವ್ಯಾವ ಥರ ಸರ್ಚ್ ಮಾಡ್ಬೋದು ಅದನ್ನೆಲ್ಲ ಕಂಪ್ಲೀಟಾಗಿ ನಿಮ್ಗೆ ಹೇಳ್ಕೊಡ್ತೀನಿ. ಅದನ್ನ ಆ್ಯಪ್ನ ಹೆಂಗೆ ಯೂಸ್ ಮಾಡೋದು ಅಂತಲೂ ನಿಮ್ಗೆ ಹೇಳ್ಕೊಡ್ತೀನಿ. ಬನ್ನಿ ನೋಡೋಣ, ಅದನ್ನು ತೋರಿಸ್ತೀನಿ. ನಿಮ್ಮ ಮೊಬೈಲಲ್ಲಿ ಪ್ಲೇಸ್ಟೋರಿಗೆ ಹೋಗಿ ನೀವು ಆ ಪ್ಲೇಸ್ಟೋರಲ್ಲಿ ಇಕೋರ್ಟ್ ಸರ್ವಿಸ್ ಅಂತ ನೀವು ಟೈಪ್ ಮಾಡಿದ್ರೆ ecourt service second options ಬರುತ್ತೆ. ಅದನ್ನು ನಾನು ಆಲ್ರೆಡಿ ಇನ್ಸ್ಟಾಲ್ ಮಾಡಿದ್ದೀನಿ. ನೀವು ಇನ್ಸ್ಟಾಲ್ ಮಾಡ್ಕೊಂಡ್ಮೇಲೆ ಅದನ್ನು ಓಪನ್ ಮಾಡಿದ್ರೆ ನಿಮಗೆ ecourt service app open ಆಗುತ್ತೆ. ಅದರಲ್ಲಿ CRN ಮತ್ತು ಕೇಸ್ ಸ್ಟೇಟಸ್ ಅಂತ ಇರುತ್ತೆ. ನಿಮಗೆ ಕೇಸ್ ಸ್ಟೇಟಸ್ ಅಂತ ಸೆಕೆಂಡ್ ಆಪ್ಷನ್ ಇದೆಯಲ್ಲ, ಅದರಲ್ಲಿ ಸ್ಟೇಟು ಕರ್ನಾಟಕ, ಕರ್ನಾಟಕ ಸ್ಟೇಟು. ಅದನ್ನು ನೀವು ಆದಮೇಲೆ ಡಿಸ್ಟ್ರಿಕ್ಕು ಬೆಂಗಳೂರು ಅಂತ ನಾನು ಹಾಕಿದ್ದೀನಿ. ನಿಮ್ಮದು ಯಾವ ಕೇಸು ಯಾವ ಡಿಸ್ಟ್ರಿಕಲ್ಲಿದೆ ನೀವು ಅದನ್ನು ಹಾಕೋಬೋದು. ನಾನು ಬೆಂಗಳೂರು ಅಂತ ಹಾಕಿದ್ದೀನಿ.
ಅದಾದಮೇಲೆ ನೀವು ಬೆಂಗಳೂರು ಅಂತ ಸೆಲೆಕ್ಟ್ ಮಾಡಾದಮೇಲೆ ಕೇಸ್ ನಂಬರ್ ಫಸ್ಟ್ ಆಪ್ಷನ್ ಇದೆಯಲ್ಲ, ಕೇಸ್ ನಂಬರ್ ಮೇಲೆ ಟೈಪ್ ಮಾಡ್ತಿದ್ದಂಗೆ ನಿಮಗೆ ಫಸ್ಟ್ ಬರೋದು court complex. Main court complex ಎಲ್ಲಿದೆ, ಯಾವ ಕೋರ್ಟಲ್ಲಿ ನಿಮ್ಮ ಕೇಸ್ ಇದೆ ಅದನ್ನು ನಿಮಗೆ ಗೊತ್ತಿರಬೇಕು. ಆ ಕೋರ್ಟ್ ಕಾಂಪ್ಲೆಕ್ಸ್ನ ನೀವು ಸೆಲೆಕ್ಟ್ ಮಾಡ್ಕೋಬೋದು. ಆ ಸೆಲೆಕ್ಟ್ ಮಾಡಿಕೊಂಡು ನಾನು ಮೆಟ್ರೋಪಾಲಿಟನ್ ಮ್ಯಾಜಿಸ್ಟ್ರೇಟ್ ಅಂತ ಹಾಕೋತೀನಿ. ನೆಕ್ಸ್ಟು ಅದರಲ್ಲಿ ತುಂಬ ಕೋರ್ಟ್ ಕಾಂಪ್ಲೆಕ್ಸಲ್ಲಿ ತುಂಬ ತುಂಬ ಕೋರ್ಟ್ಗಳಿರ್ತವೆ, 2, 3, 4 ಆ ಥರ ಕೋರ್ಟ್ಗಳಿರ್ತವೆ. ನಿಮ್ದು ಯಾವುದು ಅಂತ ನೀವು ಕ್ಲಾರಿಟಿ ತೊಗೊಂಡು ಅದನ್ನು ನೀವು ಹಾಕೋಬೋದು. ಮತ್ತು ಟೈಪ್ಸ್ ಆಫ್ ಕೇಸಸ್ಸು ಯಾವ ಟೈಪ್ ಅಂದರೆ CCನ, ಕ್ರೈಮ್ ಸ್ಟೇಜಾ, ಕ್ರಿಮಿನಲ್ ಕೇಸಸ್ಸಾ, MVCನ, ಆ ಥರ. ಅದಾದಮೇಲೆ ಕೇಸ್ ನಂಬರ್ನ ನೀವು ಕೆಳಗಡೆ ಟೈಪ್ ಮಾಡಿದ್ರೆ ಯಾವ ಇಯರಲ್ಲಿ ಕೇಸ್ ಆಗಿರೋದು ಅದನ್ನು ಟೈಪ್ ಮಾಡಿದ್ರೆ, ಗೋ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಆಟೋಮೆಟಿಕ್ಕಾಗಿ ನಿಮ್ಮ ಕೇಸ್ ಓಪನ್ ಆಗುತ್ತೆ. ಅದರಲ್ಲಿ ನಿಮಗೆ ಕೆಳಗಡೆ ಬಂದು ಅದರಲ್ಲಿ ಕ್ಲಿಕ್ ಮಾಡಿದ್ರೆ CC number ಮತ್ತು ನಿಮ್ಮ ನೇಮು ಅದೆರಡು ಕರೆಕ್ಟಾಗಿದ್ದರೆ ಆ CC number ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಎಂಟೈರ್ ಕೇಸ್ ಡೀಟೇಲ್ ಓಪನ್ ಆಗುತ್ತೆ. ಅದರಲ್ಲಿ ನೆಕ್ಸ್ಟ್ ಹಿಯರಿಂಗ್ ಡೇಟ್ ಯಾವುದು, ಯಾವ ಸ್ಟೇಜಲ್ಲಿದೆ, ಮತ್ತು ಹಿಸ್ಟ್ರಿ ಆಫ್ the ಕೇಸಸ್ಗೆ ಹೋದರೆ, ಕೇಸ್ ಹಿಸ್ಟ್ರಿಗೆ ಹೋದರೆ ಅದರಲ್ಲಿ ಯಾವ ಡೇಟಲ್ಲಿ ಏನಾಗಿದೆ, ಯಾವ ಡೇಟು, ಮೊದಲನೇ ಡೇಟ್ ಯಾವುದು, ಲಾಸ್ಟ್ ಡೇಟ್ ಯಾವುದು, ನೆಕ್ಸ್ಟ್ ಡೇಟ್ ಯಾವುದು ಎಲ್ಲ ಗೊತ್ತಾಗುತ್ತೆ. ಮತ್ತು ಈ ಆ್ಯಪು ಏನಿದೆ ಅದರಲ್ಲಿ ಕಂಪ್ಲೀಟಾಗಿ ನಿಮ್ಮ ಕೇಸ್ ಬಗ್ಗೆ ಎಲ್ಲ ತಿಳ್ಕೊಳ್ಳುತ್ತೆ. ಆ್ಯಡ್ ಕೇಸಸ್ ಅಂತ ಒಂದು ಆಪ್ಷನ್ಸ್ ಇರುತ್ತೆ, ಅದ್ರ ಮೇಲೆ ಆ್ಯಡ್ ಕೇಸಸ್ ಕೊಟ್ಟರೆ ನಿಮಗೆ ನಿಮ್ಮ ಕೇಸು ಆ ಆ್ಯಪಲ್ಲಿ ಆ್ಯಡ್ ಆಗುತ್ತೆ. ಅದನ್ನು ನೀವು ಮೈ ಕೇಸಸ್ಸಲ್ಲಿ ನೋಡ್ಕೋಬೋದು. ಆ ಮೈ ಕೇಸಸ್ಸಲ್ಲಿ ನಿಮಗೆ ಯಾವುದೇ ಸರ್ಚಿಂಗ್ ಇಲ್ದಲೇ ನೋಡ್ಕೋಬೋದು. ಇದು ಈ ಆ್ಯಪ್ನ ಉಪಯೋಗ ಆಗಿರುತ್ತೆ. ಇದನ್ನು ಬಳಸ್ಕೊಳ್ಳಿ. ಧನ್ಯವಾದಗಳು.